Dakshina Kannada ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ 2025ನ್ನು ಸಮಾಜ ಸೇವಾ ಕ್ಷೇತ್ರ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ತೊಕ್ಕೋಟಿನ ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ಪಡೆದುಕೊಂಡಿದೆ. ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ಪರವಾಗಿ ಅಧ್ಯಕ್ಷರಾದ ಆಲ್ತಾಪ್ ಹಳೆಕೋಟೆ ಪ್ರಶಸ್ತಿ ಸ್ವೀಕರಿಸಿದರು. ಶಿವಾಜಿ ಫ್ರೆಂಡ್ಸ್ ಕ್ಲಬ್ಬಿನ ಸಮಾಜಮುಖಿ ಚಟುವಟಿಕೆಗಳ ಬಗ್ಗೆ ಸಂಘದ ಹಿರಿಯರಾದ ಸಿರಿಲ್ ರಾಬರ್ಟ್ ಡಿಸೋಜ ಮಾಹಿತಿ ನೀಡುತ್ತಾ ಮಾತನಾಡಿದರು.
ಅದೇ ರೀತಿ ನಮ್ಮ ತೊಕ್ಕೊಟ್ಟು ಶಿವಾಜಿ ಫ್ರೆಂಡ್ಸ್ ಸರ್ಕಲ್ 1977ರಲ್ಲಿ ಸ್ಥಾಪನೆಗೊಂಡ 47 48 ವರ್ಷಗಳ ಸೇವೆಯನ್ನು ನಿರಂತರ ಸೇವೆ ಸಲ್ಲಿಸಿ ಪ್ರಸ್ತುತ ಈಗ ನಾವು ಸುವರ್ಣ ಮಹೋತ್ಸವ ಕಡೆ ಹೋಗ್ತಾ ಇದ್ದೇವೆ. ನಮಗೆ ತುಂಬ ಸಂತೋಷ ತಂದಿದೆ. ನಾವು ಬಾಲ್ಯದಿಂದಲೇ ಮಾಡಿದ ಸೇವೆ ಈಗಾಗಲೂ ನೆನೆಸ್ಕೊಂಡು ನಮಗೆ ಈ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಿದ್ದೇನೆ. ಈ ಪ್ರಶಸ್ತಿಗೆ ಪಾತ್ರರಾದ ನಮ್ಮ ಸಂಸ್ಥೆಯ ದೈವಾಧೀನದ ಎಲ್ಲ ಸದಸ್ಯರನ್ನು ನಾನು ಸ್ಮರಿಸ್ತೇನೆ. ಅವರು ಕೂಡ ಈ ಪ್ರಶಸ್ತಿಗೆ ಪಾಲುಂಟು. ಅದೇ ರೀತಿ ನಮ್ಮ ಈಗ ಪ್ರಸ್ತುತ ನಮ್ಮ ಶಿವಾಜಿ ಫ್ರೆಂಡ್ಸ್ ಸರ್ಕಲಲ್ಲಿ ಪ್ರತಿಯೊಬ್ಬರು ಕ್ರೀಡಾಪಟು ಆಗಲಿ, ಧಾರ್ಮಿಕ, ಶೈಕ್ಷಣಿಕ, ವೈದ್ಯಕೀಯ ಎಲ್ಲ ಕ್ಷೇತ್ರಗಳಲ್ಲಿ ನಾವು ದುಡಿದಿದೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.